ಈ ಒಂದು ಪೆನ್ ಡ್ರೈವ್ ಚಿತ್ರದ ಟೀಸರನ್ನು ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ ಎಲ್ಲ ಚಿತ್ರತಂಡಕ್ಕೆ, ನಿರ್ಮಾಪಕರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಅತ್ಯಂತ ಸಂತೋಷದಿಂದ ಈ ಒಂದು ಟೀಸರನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ಆಲ್ the best ಮಾಡೋಣ.
ಇವತ್ತೊಂದು ವಿಶೇಷವಾದ ದಿನ. ಪೆನ್ ಡ್ರೈವು ನಾವು ಸ್ಟಾರ್ಟ್ ಮಾಡಿದ್ವಿ. ಅದೇ ರಭಸದಲ್ಲಿ ನಮ್ಮ ನಿರ್ಮಾಪಕರ ದೆಸೆಯಿಂದ ಒಂದೇ ಶೆಡ್ಯೂಲ್ನಲ್ಲಿ ಮುಗಿಸೋಕ್ಕೆ ಹೆಲ್ಪ್ ಆಯಿತು. ನಮ್ಮ ಆರ್ಟಿಸ್ಟ್ಗಳು ಅದೇ ರೀತಿ ನಮಗೆ ಕೋಆಪ್ರೇಟ್ ಮಾಡಿದ್ರು. ಚಿತ್ರ ಬಹಳ ಚೆನ್ನಾಗಿ ಬಂದಿದೆ. ಮಹಾನಾಯಕಂದು ಬಹಳ ಜೋರಿದೆ. ಈಗ ಇವತ್ತು ಟೀಸರ್ ರಿಲೀಸ್ ಆಗಿದೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ ನಮ್ಮೇಲಿರಲಿ. ಏನಾರ ಕೇಳಂಗಿದ್ರೆ ದಯವಿಟ್ಟು ಕೇಳ್ಬೋದು.
ಅದೇ ಏನು ಕಾನ್ಸೆಪ್ಟು? ಪೆನ್ ಡ್ರೈವು ಆಲ್ರೆಡಿ ಸುದ್ದಿಲಿತ್ತು ನಿಮ್ಮ ಮುಹೂರ್ತ ಮಾಡಬೇಕಾದ್ರೆ. ಅದ್ರದ್ದೇನಿಲ್ಲ ಅಂದರೆ ಸ್ವಲ್ಪ ನೋಡಿ ಹಂಗೆ ಕಾಣಿಸ್ತಾ ಇದೆ, ಏನಿದೆ ಅಂತ.
ಅಲ್ಲ, ನೀವು ಏನಂತ ಹೇಳಿ, ಪೆನ್ ಡ್ರೈವ್ ಅಲ್ವೇ?
ಪೆನ್ ಡ್ರೈವ್ ನಡೀತಿರೋದು ಅದೇ ದೊಡ್ಡದು.
ಸಿನಿಮಾನೇ ಇಲ್ಲ ತೋರಿಸ್ಬಿಡಿ ಅಂತ ಕೇಳ್ತಾರೆ.
ಪೆನ್ ಡ್ರೈವ್ ಅದು. ಪೆನ್ ಡ್ರೈವಲ್ಲಿ ಏನಿದೆ ಅದನ್ನು ನಾನು ಸ್ವಲ್ಪ ಮಟ್ಟಿಗೆ ತೋರಿಸಿದ್ದೀನಿ. ಚಿತ್ರ ಬಿಡುಗಡೆ ಆದಾಗ ಎಲ್ಲವೂ ನೋಡ್ಕೋಬೋದು ತಾವು.
ಯಾವುದೋ ಏನೋ ರಿಯಲ್ ಇನ್ಸಿಡೆನ್ಸ್ ಏನೋ ಇಟ್ಕೊಂಡಿದ್ದೀರಾ ಇದರಲ್ಲಿ ಅಂತ.
ರಿಯಲ್ ಇನ್ಸಿಡೆಂಟ್ಸ್ ಇಲ್ಲ, ಇದು ಸೆಬಾಸ್ಟಿನ್ ಡೇವಿಡ್ ಪೆನ್ ಡ್ರೈವ್ ಇದು.
ಅಲ್ಲ, ನೈಜ ಘಟನೆ ಅದು.
ನಿಮ್ಮ ಪೆನ್ ಡ್ರೈವೇ ಕೊಟ್ಟಿದ್ದೀರಾ? ನಿಮ್ಮದೇ ನೈಜ ಘಟನೆನಾ ಅದು? ಓ ಹಂಗ ಮೊದಲೇ ಹೇಳ್ಬೇಕು ತಾನೆ ನಿಮ್ಮದೇ ನಮ್ಮದೇ ಸ್ಟೋರಿ ಅಂತ ನೀವು.
ಅಲ್ಲ, ಸೆಬಾಸ್ಟಿನ್ ಡೇವಿಡ್ದು ಪೆನ್ ಡ್ರೈವ್ ಇದು.
ಕರೆಕ್ಟು.
ಅದನ್ನು ನಾನು ಚಿತ್ರವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ನಿಮ್ಮ ಸರಿಯಾಗಿ ಬಿಡಿಸಿ ಹೇಳಿ, ನಿಮ್ಮ ಕಲ್ಪನೆ ಅಂತ ಹೇಳಿ.
ಇದು ನನ್ನ ಕಲ್ಪನೆ.
ಹಾಂ, ಅಷ್ಟು ಹೇಳ್ಬಿಡ್ಬೇಕು. ನಿಮ್ಮದೇ ಪೆನ್ ಡ್ರೈವ್ ಅಂತ ಬೇರೆ ಅರ್ಥ ಆಗುತ್ತೆ. ಹೇಳಿ ಸರ್, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ? ಮ್ಯೂಸಿಕ್ ಬಗ್ಗೆ ಹೇಳಿ, ಟೆಕ್ನಿಷಿಯನ್ಸ್ ಬಗ್ಗೆ ಹೇಳಿ.
ಸಾಂಗ್ಸ್ ಬಂದು ನಾಗೇಂದ್ರ ಪ್ರಸಾದ್ ಅವ್ರದ್ದು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ಟೆಕ್ನಿಷಿಯನ್ ಬಂದು ನಮ್ಮ ನಾಗೇಶು. ನಮ್ಮ ಜೊತೆ ನಾಗೇಶ್ ಇರೋದು ಒಂದು ಹೆಮ್ಮೆ. ಅವರಿಗೆ 20ಯಲ್ಲಿ ಅನಿಸುತ್ತೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಕೂಡ ಸಿಕ್ಕಿದೆ. ತುಂಬ ಖುಷಿಯಾಗುತ್ತೆ. ನಾಗೇಶ್ ನಮ್ಮ ಜೊತೆನೆ ಭಾಳಷ್ಟು ಪ್ರೋಗ್ರಾಮ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ, ಇಬ್ಬರು ಲೆಕ್ಕ ಹಾಕೊಳ್ಳೋಕ್ಕಾಗಲ್ಲ ಅಷ್ಟು ಪ್ರೋಗ್ರಾಮ್ಸ್ ಮಾಡಿದ್ದೀವಿ. ಇದರಲ್ಲಿ ಅವರು ಬಹಳ ಕಷ್ಟಪಟ್ಟು ನಮ್ಮ ಜೊತೆ ಇದ್ದು ಸಾಥ್ ಕೊಟ್ಟಿದ್ದಾರೆ. ಮೇಯ್ನ್ ನಮ್ಮ ಆರ್ಟಿಸ್ಟ್ ತನಿಷಾ, kishan ಭಾಳಷ್ಟು ಸಂತೋಷದಿದ್ದಾರೆ. ಎಲ್ಲರದ್ದು ಹೇಳೋಕ್ಕೆ ಕಷ್ಟ ಆಗುತ್ತೆ.
ಹೇಳಿ ಹೇಳಿ, ಪರವಾಗಿಲ್ಲ.
ನಿಮಗೆ ಕೇಳಿಸ್ಕೋತೀರ, ಅವ್ರ ಕಷ್ಟ ಅವರು.
ಅವ್ರು ಹೇಳ್ತಿರೋದು ಹಂಗಿಲ್ಲ, ತುಂಬ ಸಂತೋಷವಾಗಿದ್ದಾರೆ. ಅಂದ್ರೆ ನಾವು ಕೇಳಿಸ್ಕೋಬೋದಲ್ಲ.
ಅಲ್ಲ, ಚಿತ್ರ ಬಿಡುಗಡೆ ಆದಾಗ ನಮ್ಮ ಸಂತೋಷ ಪಟ್ಟರೆ ಸಾಕು. ಇದರ ಎಲ್ಲದಕ್ಕೂ ನಮ್ಮ ನಿರ್ಮಾಪಕರು ನಮಗೆ ಭಾಳ ಚೆನ್ನಾಗಿ ಸಾಥ್ ಕೊಟ್ಟಿದ್ದಾರೆ. ಎಲ್ಲೂ ನಿಲ್ಲಿಸ್ದಂಗೆ ಕೆಲಸ ಮಾಡೋಕ್ಕೆ ಅವ್ರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಕೆಲಸ ನಾವೆಲ್ಲರೂ ಮಾಡಿದ್ದೀವಿ. ಇದರ ಕ್ಯಾಮ್ರಾಮನ್ PVR ಸ್ವಾಮಿ ಅವರು ಭಾಳ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಶೂಟಿಂಗ್ ಬಂದು ದೊಡ್ಡಬಳ್ಳಾಪುರ, ಬೆಂಗಳೂರು, ಆಮೇಲೆ ಇತರೆ ಎಲ್ಲ ರೂರಲ್ ಏರಿಯಾಗಳಲ್ಲಿ ಜಾಸ್ತಿ ಮಾಡಿದ್ದೀವಿ. ಸಾಂಗ್ಸ್ ಬಂದು ಭಾಳ ರಿಚಾಗಿ ಮಾಡಿದ್ದೀವಿ. ನಮ್ಮ ಫ್ರೆಂಡ್ದೊಂದು ಪಬ್ಬಲ್ಲಿ ಪ್ಲಸ್ಸು ಎಲ್ಲ ಎಸ್ಟೇಟ್ ಮನೆ ತುಂಬ ರಿಚಾಗಿ ಬಂದಿದೆ. Total film is very rich. ಹಾಗಾಗಿ ನಮ್ಮ ಬಗ್ಗೆ ನಾವು ಜಾಸ್ತಿ ಹೇಳ್ಕೊಳ್ಳೋದಲ್ಲ, ಹೊರಗಡೆ ಬಂದಾಗ ನೀವೆಲ್ಲರೂ ಅದಕ್ಕೆ ಆಶೀರ್ವಾದ ಮಾಡ್ತೀರಾ ಅಂತ ನಂಬಿಕೆ ಇದೆ.
ಸರ್, ಡೇವಿಡ್ ಸರ್, ಈಗ ಮಾಲಾಶ್ರೀ ಮೇಡಮ್ಮು ತುಂಬ ವರ್ಷಗಳ ನಂತರ ಬೇರೆ ಬ್ಯಾನರಲ್ಲಿ ಕೆಲಸ ಮಾಡಿರಲಿಲ್ಲ, ಒಂದು ತುಂಬ ಗ್ಯಾಪ್ಗಳ ನಂತರ ಮಾಡಿದ್ದಾರೆ. ಹೇಗಿತ್ತು ಅವರು?
ಮಾಲಾಶ್ರೀನೂ ನಮ್ಮಲ್ಲಿ ಕೆಲಸ ಮಾಡಿದ್ದಾರೆ. ಅವರಿಗೆ ಸಬ್ಜೆಕ್ಟು ಖುಷಿ ಆಯಿತು, ಇಲ್ಲ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಅವ್ರು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ.
ಪಾರ್ಟ್ 2 ಇಟ್ಕೊಂಡಿದ್ದೀರಾ?
ನೋಡೋಣ, ನಿಮ್ಮ ಆಶೀರ್ವಾದ ಎಲ್ಲ ಇತ್ತು ಅಂದರೆ ಪಾರ್ಟ್ 2 ಏನು 3ವರೆಗೂ ಹೋಗುತ್ತೆ.
ಸಾಕಿದೆ.
Thank you.
Okay, ನಮ್ಮ ಮಹಾನಾಯಕರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಮಹಾನಾಯಕರ ಬಗ್ಗೆ ಏನೂ ಹೇಳಂಗಿಲ್ಲ, ಅದು ಚಿತ್ರ ನೋಡಿದಾಗಲೇ ಗೊತ್ತಾಗೋದು. ನಿಜವಾದ ಮಹಾನಾಯಕ ಏನೋ, ಅವ್ರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಅಲ್ಲೇ ಗೊತ್ತಾಗೋದು.
ರಿಲೀಸ್ ಪ್ಲ್ಯಾನ್ ಯಾವಾಗ ಮಾಡ್ಕೊಂಡಿದ್ದೀರಾ?
ರಿಲೀಸ್ ಇದೇ ತಿಂಗಳಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿರ್ಮಾಪಕರು ಎಸ್ ಅಂತಂದು ಹೇಳಿದ್ದಾರೆ. ಮಳೆ ನಮ್ಮ ಹಿಂದೆ ಮುಂದೆ ಯಾರ್ಯಾರು ಇದ್ದಾರೆ ಅಂತ ನೋಡಿಕೊಂಡು ಇಮಿಡಿಯೇಟ್ ರೆಡಿ ಟು ರಿಲೀಸ್.
ಇವತ್ತು ನಮ್ಮ ಪೆನ್ಡ್ರೈವ್ ಟೀಸರ್ ಲಾಂಚ್ಗೆ ನಮ್ಮ ಮಾಧ್ಯಮ ಮಿತ್ರರೆಲ್ಲರೂ ಬಂದಿದ್ದಾರೆ. ಅದ್ರ ಜೊತೆಗೆ ಅಷ್ಟೇ ಮುಖ್ಯವಾಗಿ ವೇದಿಕೆಗೆ ನಮ್ಮ ಗೋವಿಂದ ನೆಕರೆ, ನಮ್ಮ ಚಲನಚಿತ್ರ ಒಂದು ಇದರಲ್ಲಿ ನಿರ್ಮಾಣದಲ್ಲಿ ಬಹಳಷ್ಟು ಸಿನಿಮಾಗಳನ್ನ ಅವರು ಅದರ ತೊಡಸ್ಕೊಂಡು ಮಾಡೋದಂತ ಅವ್ರ ಕೈಯಲ್ಲಿ ಇವತ್ತು ಲಾಂಚ್ ಮಾಡಿಸ್ಬೇಕು ಅಂತ ನಾವು ಅನ್ಕೊಂಡ್ವಿ. ಸೊ ಅವ್ರು ಬಂದಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು. ಅದ್ರ ಜೊತೆಗೆ ನಮ್ಮ ವಾಣಿಜ್ಯ ಮಂಡಳಿಯ ಕಾರ್ಯದರ್ಶಿ ಅಂತ ರಾಮಕೃಷ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಅದ್ರ ಜೊತೆಗೆ ನಮ್ಮ ಏನು ಕಲಾವಿದರಾಗಿ tanishakuppanda ಅವರಾಗಿರ್ಬೋದು, kishan ಅವರಿರ್ಬೋದು, sanjananaidu ಅವರಿರ್ಬೋದು, ಅರ್ಚನಾ ಅವರಾಗಿರ್ಬೋದು, ಕರಿ ಸುಬ್ಬಣ್ಣ ಅವರಾಗಿರ್ಬೋದು. ಸೊ ಇವರೆಲ್ಲ ಈ ಒಂದು ಸಿನಿಮಾಗೆ ನನಗೊತ್ತಿರೋ ಪ್ರಕಾರ ಎಲ್ಲ ಥರದಲ್ಲೂ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಯಾಕಂದ್ರೆ ನಾವು ಪ್ರಾರಂಭ ಮಾಡಿದಾಗ ಚಿತ್ರೀಕರಣ ಯಾವುದೇ ಕಾರಣಕ್ಕೂ ನಿಧಾನ ಮಾಡಂಗಿಲ್ಲ ಅಂತ. ಯಾಕಂದ್ರೆ ಪೆನ್ ಡ್ರೈವ್ ಅನ್ನೋ ಹೆಸರಿದೆಯಲ್ಲ, ಅದು ಇವತ್ತು ಟೆಕ್ನಾಲಜಿಗೆ ಬಹಳ ಅವೈಲಬಿಲಿಟಿ, ಅಂದ್ರೆ ಎಲ್ಲರಿಗೂ ಕ್ಯಾಚಿ ಆಗಿದೆ. ಅದ್ರ ಜೊತೆಗೆ ಅದ್ರ ಹಿಂದೆ ಬೇರೆ ಬೇರೆ ಊಹಾಪೋಹಗಳು ಏನೇನೋ ಇತ್ತು. ಸೊ ಅವಾಗ ಆಕ್ಚುಲಿ ನಮ್ಮ ಜೊತೆ ನಮ್ಮ ಏನ್ ಡೇವಿಡ್ ಅವರು ಸಿನಿಮಾ ಮಾಡಲೇಬೇಕು ಅಂತ ಬಹಳ ನಮ್ಮನ್ನ ಬಿಡದೆ ಏನೋ ಪಟ್ಟ ಕೂತ್ಬಿಟ್ಟಿದ್ರು. ಸೊ ಆಗ ಪ್ರಾರಂಭ ಮಾಡಿ ಮೊದಲನೇ ತಿಂಗಳು ಎರಡನೇ ತಿಂಗಳಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಆಮೇಲೆ ಅದ್ರ ಹಿಂದೆ ಏನಾಯ್ತು ಅಂದ್ರೆ ಪೆನ್ ಡ್ರೈವ್ ಅದು ಏನೇನೋ ಬರ್ತಾ ಇದೆ, ಏನ್ ಮಾಡ್ಬೇಕಾ ಬೇಡವಾ ಅದು ಇದು ಅಂತ ಬಂದಾಗ ನೋಡಿ, ಕಥಾ ಸಾರಾಂಶದಲ್ಲಿ ತಾಕತ್ತಿದೆ, ಆಮೇಲೆ ನಿರ್ದೇಶಕರಾಗಿ ನೀವು ಕೆಲಸ ಮಾಡ್ತೀರಾ, ಆಮೇಲೆ ಎಲ್ಲಾ ತಾರಾಗಣದಲ್ಲಿ ಅವ್ರು ಕೆಲಸ ಮಾಡ್ತಾರೆ, ಅದಕ್ಕೆ ಬೇಕಾಗಿರೋ ಹಣಗಳನ್ನ ನಾವು ಪೂರೈಕೆ ಮಾಡ್ತೀವಿ. ಆಮೇಲೆ ಜೊತೆಗೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾಗಳು ಬಹಳ ಕಡಿಮೆ ಆಗ್ತಾ ಇದೆ. ಈಗ ನಾವು ಕೆಲವು ಸಿನಿಮಾಗಳನ್ನ ಧೈರ್ಯವಾಗಿ ಎಲ್ಲರನ್ನೂ ನಂಬ್ಕೊಂಡು, ಯಾಕಂದ್ರೆ ಪ್ರೇಕ್ಷಕರಿಗೆ ಏನಾಗತ್ತಂದ್ರೆ ಹೊಸತನ ಕೊಟ್ಟರೆ ಖಂಡಿತವಾಗಿ ಯಾರು ಬೆಂತಡ್ತಾರೆ, ನಮ್ಮನ್ನ ಗೌರವಿಸ್ತಾರೆ ಅಂತ ಒಂದೇ ಒಂದು ಕಾರಣಗಳು ಇಟ್ಕೊಂಡು. ಸೊ ಈ ರೀತಿ ಒಂದಿದ್ದಾಗ ನಮಗೆ ಅರ್ಪಣಾ ವೆಂಕಟೇಶ್ ಅಂತಿದ್ದಾರೆ. ಮೊದಲನೇದಾಗಿ ನನಗೆ ಧೈರ್ಯ ತುಂಬಿದವರು ಅರ್ಪಣಾ ವೆಂಕಟೇಶ್ ಅವರು. ನೀವು ಮಾಡಿ ಬ್ರದರ್, ಹೆಚ್ಚು ಅದೇನಾಗುತ್ತೋ ನಾನು ಕಾಸು ಕೊಡ್ತೀನಿ ಅಂತ. ಅದ್ರ ಮಧ್ಯದಲ್ಲಿ ಮಾಡ್ತಾ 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 ಹೆಚ್ಚು ಅದ್ರ ಜೊತೆಗೆ ನಮ್ಮ ಟೈಗರ್ ವೆಂಕಟೇಶ್ ಇಲ್ಲ ನಮ್ಮ ಸ್ನೇಹಿತರನ್ನ ಕರ್ಕೊಂಡ್ಬರ್ತೀನಿ. ಸೊ ಅವರು ಈಗ ಬೇರೆ ಯಾವುದೋ ವಿಷಯದಲ್ಲಿ ಬಂದು ಅವ್ರ ಸಿನಿಮಾಗಳಲ್ಲಿ ಬಹಳಷ್ಟು ನೋವು ತಿಂದಿದ್ರು. ಅವ್ರ ಹೆಸರು ಇವತ್ತವ್ರು ಒಂದು ಸಿನಿಮಾ ಕೂಡ ಮಾಡೋಕ್ಕಾಗಿಲ್ಲ ಅಂತ. ಇಲ್ಲ ಕರ್ಕೊಂಬನ್ನಿ ಆದಷ್ಟು ಹೆಚ್ಚಲ್ಲಿ ಏನಾಗುತ್ತೋ, ಈಗ ನನ್ನ ಒಂದು ಕಹಿ ಅನುಭವಗಳು ಇನ್ನೊಬ್ರಿಗೆ ಆಗ್ಬಾರ್ದು, ನಾವು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರ ಹೆಸರು ಒಂದು ಹೆಚ್ಚಿನ ಅಶೂರ್ ಮಾಡಿದೆ, ನಿಮ್ಮ ಹೆಸರು ಬ್ಯಾನರ್ ಹೆಚ್ಚು ನಾವು ಇದು ಮಾಡೋಣ, ಸೊ ಕಂಪ್ಲೀಟ್ ಆಗಲಿ ಅಂತ. ಸೊ ಆ ಸಿನಿಮಾಗೆ ಪ್ರತಿಯೊಬ್ರು ನಮ್ಮ ನಾಗೇಶ್ ಅವರು, ಸ್ವಾಮಿ ಅವರು, ಪ್ರಸನ್ನ ಅವರು, ಪ್ರವೀಣ್, ತುಂಬಾ ಜನ ತುಂಬಾ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ರು. ಆಮೇಲೆ ಗುರು ಪ್ರಸಾದ್ ಹೆಚ್ಚು ಅವ್ರ ಇದ್ರ ಹೋದಾಗ ಡಾಕ್ಟರ್ ಎಚ್ ನಾಗೇಂದ್ರ ಪ್ರಸಾದ್ ಅವರು ಆ ಸಿನಿಮಾಲಿ ಹೆಚ್ಚು ಅವರು ಆ ಮ್ಯೂಸಿಕ್ಗಳಿಗೆ 3-4 ಸರಿ ಹಾಡುಗಳನ್ನ ಬರೆದು ಬರೆದು ಚೇಂಜ್ ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ ನಮಗೋಸ್ಕರ ಬಹಳಷ್ಟು ಇದು ಮಾಡಿದ್ದಾರೆ. ನಮ್ಗೆ ಒಂದೇ ಒಂದು ಆಸೆ ಇತ್ತು, ಮಾಲಾಶ್ರೀ ಮೇಡಮ್ ಅವ್ರ ಜೊತೆ ಒಂದು ಸಾಂಗಿಗೆ ಅವ್ರನ್ನ ನಾವು ಯಾವ ರೀತಿ ಆದ್ರೂ ಬರೋ ತರ ಮಾಡಬೇಕು ಅಂತ ಬಹಳ ಪ್ರಯತ್ನ ಬಿದ್ವಿ. ನಮ್ಮ ಕಿಶೋರ್ ಬಹಳ ಖುಷಿ ಆಗ್ಬಿಟ್ಟಿದ್ರು. ಆಕ್ಚುಲಿ ಅವ್ರ ಹಾಡಿಗೆ ಅದು ಬಹಳ ತುಂಬಾ ಮ್ಯಾಚಿಂಗ್ ಆಗಿತ್ತು. ಅವಾಗ ಏನಾಯ್ತು ಆಕ್ಚುಲಿ ನಮ್ಗೆ ಇದ್ರಲ್ಲೇನೆ ಅದು ಆಗ್ಲಿಲ್ಲ. ಮೇಡಮ್ ಆಕ್ಚುಲಿ ಅವೈಲಬಿಲಿಟಿ ಟೈಮಿಂಗ್ಸ್ change ಆಯ್ತು, ಆಮೇಲೆ ನಮ್ದು 2 ದಿನ ಲೇಟ್ ಆಯ್ತು. ಸೊ ಬೇರೆ ಬೇರೆ ಕಾರಣಗಳಿಂದ. ಸೊ ಹಾಗಾಗಿ ನಮ್ಮ ಕಿಶನ್ ಅವ್ರು ಏನಾಯ್ತು ಅಂದ್ರೆ ಮಾಲಾಶ್ರೀ ಮೇಡಮ್ ಅವರು ಆಕ್ಚುಲಿ ಆ ಜಾಗದಲ್ಲಿ ನಾವು ಮ್ಯಾಚ್ ಮಾಡಕ್ಕೆ ಬಹಳ ಕಷ್ಟ ಬಿದ್ವಿ, ಆಗ್ಲಿಲ್ಲ. ಆ ಟೈಮಲ್ಲಿ ನಮ್ಮ tanishakuppanda ಅವರಾಗಿರ್ಬೋದು, sanjananaidu ಅವರಾಗಿರ್ಬೋದು, ಇವರೆಲ್ಲ ಬಹಳ ಫಾಸ್ಟ್ ಆಗಿ ಆಕ್ಚುಲಿ ಇಲ್ಲ ನಾವು ಬೇರೆ ತರದಲ್ಲೇ ಟ್ರೈ ಮಾಡಿ ಅದನ್ನ ಮುಗಿಸೋಣ ಅಂತ ಸ್ವಲ್ಪ ಧೈರ್ಯ ಆ ಟೈಮಲ್ಲಿ ಆ ಸಾಂಗ್ ತುಂಬಿದ್ರು. ಅದಕ್ಕೆ ನಾವು ಆ ಸಿನಿಮಾನ ಅದು ಕೊನೆ ದಿನ ಮಾಡಿದ್ವಿ, ಕುಂಬಳಕಾಯಿ ಹೊಡೆಯೋ ದಿನ ಮಾಡಿದ್ವಿ. ಸೊ ಯಾಕಂದ್ರೆ ಅವ್ರಿಗೋಸ್ಕರ ಇಟ್ಕೊಂಡಿದ್ವಿ, ಅವ್ರ ಕೈಲಿ ಮಾಡ್ಸೋಣ, ಅವರು ಮತ್ತೆ ಶಶಿಕುಮಾರ್ ಅವ್ರ ಕೈಲಿ ಮಾಡ್ಸೋಣ ಅಂತಿದ್ವಿ. ಬಟ್ ನಮ್ಮ ಕೈಲಿ ಆಗ್ಲಿಲ್ಲ ಅದು, ಯಾಕಂದ್ರೆ ಅವರ ಅವೈಲಬಿಲಿಟಿ ಇರಲಿಲ್ಲ ಅದರಿಂದ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ಖಂಡಿತವಾಗಿ ಬಹಳಷ್ಟು ಜನ ಅವ್ರ ಅನುಭವಗಳನ್ನ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಮಿಸ್ಟರ್ ನಾಗೇಶ್ ಅವರಂತೂ ಅವ್ರು ನನ್ಗೆ ಗೊತ್ತಿರೋ ಪ್ರಕಾರ ಆಕ್ಚುಲಿ ಖಂಡಿತವಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಿಲ್ಲ. ಸೊ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ಸರ್, ನೀವು ಒಂದು ಕೆಲಸ ಮಾಡಿ, ನಮಗೆ ಹಣದ ಬಲ ಕೊಡಿ, ನಾವು ಕೆಲಸದ ಗುಣದ ಬಲ ಕೊಡ್ತೀವಿ ಅಂತ ಅವರು ಆ ಕೆಲಸ ಮಾಡಿದ್ರು. ಅದ್ರ ವಯಸ್ಸಾಗ್ಬಿಡ್ತು. ಈಗ ನಮ್ಗೆ ನಾವು ಇವರು ಯಾರು ನಮ್ಮ ನಾಗೇಶ್ ಅವರು ಆಗಲಿ ಡೇವಿಡ್ ಅವ್ರು ಹೇಳ್ತಾ ಇದ್ರು, ನನಗೆ ಇಂಥವ್ರು ಬೇಕು, ಇಂಥವ್ರು ಬೇಕು, ಇಂಥವ್ರು ಬೇಕು, ಅವ್ರಿಗೆ ಏನ್ ಬೇಕು ಹೇಳಿ, ಏನ್ ಬೇಕು ಹೇಳಿ ಮಾಡ್ತಾ ಮಾಡ್ತಾ ಮಾಲಾಶ್ರೀ ಮೇಡಮ್ ಅವ್ರದ್ದು ಆಕ್ಚುಲಿ ಅಂದ್ರೆ ಅವ್ರ ಡೇಟ್ ಸಿಗೋದು ನನ್ಗೆ ಬಹಳ ಕಷ್ಟ ಆದಾಗ ನನಗೆ ಬಹಳ ತುಂಬಾ ಆತ್ಮೀಯವಾಗಿ ಹೆಲ್ಪ್ ಮಾಡಿದವರು ನಮ್ಮ ಪಾರ್ಥ ಅವರು. ಪಾರ್ಥ, ನೀವೆಲ್ಲ ಸ್ವಾರ್ಥ ಬಿಟ್ಟು ನಮ್ಗೊಂದು ಅರ್ಥ ಕೊಡ್ಬೇಕು ಬನ್ನಿ ಅಂತ ಹೇಳ್ಬಿಟ್ಟು ಕೇಳಿದಾಗ ಈಗ ಬಂದ್ರು ಪಾರ್ಥ ಅವರು. ಬಟ್ ನನಗೆ ನಾನು ಕೇಳಿದ್ದನ್ನ ಒಂದು ವಾರ ಏನೋ ಸಮಯ ಅವಕಾಶ ತಗೊಂಡ್ರು, ಆ ಒಂದು ವಾರದಲ್ಲಿ ಆಗಿಲ್ಲ. ಆಮೇಲೆ ಕೊನೆಗೆ ಸ್ವಲ್ಪ ನಾನು ಬಹಳ ತುಂಬಾ ಜೋರ್ ಜೋರಾಗಿ ಮಾತಾಡಿದೆ, ಆಗತ್ತಾ ಇಲ್ವಾ ಹೇಳ್ರಿ, ಒಬ್ರು ಕಲಾವಿದ್ರು ಕರ್ಕೊಂಡ್ ಬರ್ಬೇಕು, ಅವ್ರಿಗೆ ಮೆಸೇಜ್ ಮುಟ್ಸ್ರಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಪಾಪ ನಮ್ಮ ಹತ್ರ ಕೆಲವು ಮಾತುಗಳು ಕೇಳಾದ್ಮೇಲೂ ಪಾಪ ಅವ್ರನ್ನ ಕನ್ವಿನ್ಸ್ ಮಾಡಿ ಅವರು ಅವ್ರ ಬ್ರದರ್ ಎಲ್ಲ ಮಾತಾಡಿ ಕರ್ಕೊಂಡ್ಬಂದ್ರು. ಬಟ್ ಅವ್ರಿಗೆ ಇವತ್ತು ಈ ವೇದಿಕೆ ಮುಖಾಂತರ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಯಾಕಂದ್ರೆ ಅವ್ರು ಇದಾರೆ ಅಂದ್ರೆ ಮಾಲಾಶ್ರೀ ಅವರು, because ಮೂಲ ಕಾರಣ ನಮ್ಮ ಪಾರ್ಥ ಅವರು. ಹಾಗಾಗಿ ಮತ್ತೆ ಮತ್ತಷ್ಟು ನಮ್ಮ ಸ್ನೇಹಿತರು ಬಂದಿದ್ದಾರೆ. ಸೊ ಅವರು ಬೇರೆ ಕೆಲವು ಕೆಲಸ ಆದಾಗ, ನಮ್ಮ ಹಣಕಾಸು ಪ್ರಾಬ್ಲಮ್ ಆದಾಗ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲಾ ತರ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳಕ್ ಬಯಸ್ತೀನಿ. ಸೊ ಈ ಪೆನ್ ಡ್ರೈವ್ ಖಂಡಿತವಾಗಿ ನಮ್ಮ ಕನ್ನಡದ ಜನ ನೋಡಿ ಅದಕ್ಕೆ ಮೆಚ್ಚುಗೆ ಕೊಟ್ಟು ಅದನ್ನ ಒಂದು ರೀತಿಯಲ್ಲಿ ದೊಡ್ಡ ಬಯಲಿಗೆಲ್ ಮಾಡುವಂತ ಶಕ್ತಿಗಳು ನಿಮಗಿದೆ ಅಂತ ಹೇಳ್ತಾ, ಸೊ ನಮ್ಗೆ ಸಪೋರ್ಟ್ ಮಾಡಿ ಈ ಒಂದು ಸಿನಿಮಾ ಸಕ್ಸಸ್ಗೆ ನೀವು ಕಾರಣಕರ್ತರಾಗಿ ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.